Hi friends, welcome to my channel Ninna Guri. ಸ್ನೇಹಿತರೆ, ಭಾರತೀಯ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ವಸ್ತುವಿಗೂ ಒಂದು ಆಧ್ಯಾತ್ಮಿಕ ಅರ್ಥವಿದೆ. ಅದರಲ್ಲೂ ರತ್ನಗಳು ಹಾಗೂ ನೈಸರ್ಗಿಕ ಶಿಲೆಗಳು ಹೆಚ್ಚು ಪವಿತ್ರವಾಗಿರುವಂತಹದು. ಈ ಪೈಕಿ ಅತ್ಯಂತ ಶಕ್ತಿಯುಳ್ಳ ಶುದ್ಧತೆಯ ಸಂಕೇತವಾಗಿರುವುದು ಸ್ಫಟಿಕ. ಇದು ಧರ್ಮ, ವಿಜ್ಞಾನ ಮತ್ತು ಶಕ್ತಿಯ ಸಂಗಮವಾಗಿದೆ. ಇದೇ ಸ್ಫಟಿಕದಿಂದ ತಯಾರಿಸಲಾದ ಆಮೆಯ ಒಂದು ಪ್ರತಿಮೆ ಧಾರ್ಮಿಕವಾಗಿ, ವಾಸ್ತುಶಾಸ್ತ್ರದ ದೃಷ್ಟಿಯಿಂದ ಹಾಗೂ ಆಧ್ಯಾತ್ಮಿಕವಾಗಿ ವಿಶೇಷ ಪ್ರಭಾವ ಬೀರಬಲ್ಲದು. ಈ ಸಂಚಿಕೆಯಲ್ಲಿ ಸ್ಫಟಿಕದ ಆಮೆಯ ಮಹತ್ವದ ಬಗ್ಗೆ ವಿವರವಾಗಿ ವಿವರಿಸಲಾಗಿದೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಪಡೆಯಲು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಆಮೆಯನ್ನು ಕುಬೇರ ಮತ್ತು ಲಕ್ಷ್ಮೀ ದೇವಿಯಿಂದ ಆಶೀರ್ವದಿಸಲ್ಪಟ್ಟಿದೆ. ಯಾವುದೇ ವಾಸ್ತುದೋಷ ಅಥವಾ ಆರೋಗ್ಯ ಸಂಬಂಧಿತ ಸಮಸ್ಯೆಗಳಿದ್ದರೆ ಅಥವಾ ಹಣ ಪಡೆಯುವಲ್ಲಿ ಯಾವುದೇ ಅಡಚಣೆ ಉಂಟಾದರೆ ಸ್ಫಟಿಕದ ಆಮೆಯನ್ನು ತರುವುದರಿಂದ ಆ ಎಲ್ಲ ತೊಂದರೆಗಳು ದೂರವಾಗುತ್ತವೆ. ಸ್ಫಟಿಕ ಒಂದು ಶುದ್ಧ ಜಡಶಿಲೆಯಾಗಿದೆ. ಋಗ್ವೇದದಿಂದ ಹಿಡಿದು ಮಹಾಭಾರತದವರೆಗೆ ಸ್ಫಟಿಕದ ಬಗ್ಗೆ ಮಹತ್ವದ ಉಲ್ಲೇಖಗಳಿವೆ. ದೇವತೆಗಳು ವಾಸಿಸುವ ಸ್ಥಳಗಳಲ್ಲಿ ಈ ಶಿಲೆಯನ್ನು ಉಪಯೋಗಿಸುತ್ತಿದ್ದರು ಎಂಬುದು ಪುರಾಣಗಳಲ್ಲಿ ಹೇಳಲಾಗಿದೆ. ಅದೇ ರೀತಿ ಆಮೆ ಎಂಬ ಪ್ರಾಣಿಯು ಭಾರತೀಯ ಪೌರಾಣಿಕ ಕಥೆಯ ಪ್ರಕಾರ ಬಹು ಪವಿತ್ರವಾದದ್ದು. ಹಿಂದೂ ಪೌರಾಣಿಕ ಕಥೆಗಳ ಪ್ರಕಾರ ಆಮೆ ಅಥವಾ ಕೂರ್ಮ ಎಂಬ ಪ್ರಾಣಿ ಭಗವಾನ್ ವಿಷ್ಣುವಿನ ಬಲಶಾಲಿ ರೂಪವಾಗಿದ್ದು ಹಾಗೂ ವಿಷ್ಣುವಿನ ಎರಡನೇ ಅವತಾರವಾಗಿದ್ದು ವಿಶ್ವದ ಸ್ಥಿತಿಗೆ ಕಾರಣವಾದ ತತ್ವವೆಂದೇ ಪರಿಗಣಿಸಲಾಗಿದೆ. ತನ್ನ ಈ ಅವತಾರದಲ್ಲಿ ಆಮೆಯ ರೂಪವನ್ನು ಪಡೆದು ಕ್ಷೀರಸಾಗರದ ಮಂಥನದಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದೆ. ದೇವತೆಗಳು ಮತ್ತು ದಾನವರು ಅಮೃತವನ್ನು ಪಡೆಯುವ ಸಲುವಾಗಿ ಮಂದಾರ ಪರ್ವತವನ್ನು ಮಂಥನದ ದಂಡವನ್ನಾಗಿ ಉಪಯೋಗಿಸಿದಾಗ ಆ ಪರ್ವತವು ತನ್ನ ಭಾರದಿಂದ ಸಾಗರದಲ್ಲಿ ಮುಳುಗತೊಡಗಿತು. ಆಗ ಭಗವಾನ್ ವಿಷ್ಣು ಆಮೆಯ ರೂಪದಲ್ಲಿ ತನ್ನ ಬೆನ್ನನ್ನು ಪರ್ವತದ ಕೆಳಗೆ ಇಟ್ಟು ಅದನ್ನು ಬೆಂಬಲಿಸುವ ಮೂಲಕ ಜಗತ್ತಿನ ಸಮತೋಲನವನ್ನು ಉಳಿಸಿದರು. ಇದೇ ಕಾರಣದಿಂದಾಗಿ ಆಮೆಯು ಶ್ರೀಮಂತಿಕೆಯ ದೇವಿಯಾದ ಲಕ್ಷ್ಮಿಯ ಆಕರ್ಷಕ ವಸ್ತುವಾಗಿ ಪರಿಗಣಿಸಲಾಗಿದೆ. ಈ ಧಾರ್ಮಿಕ ಹಿನ್ನೆಲೆಯಲ್ಲಿ ಸ್ಫಟಿಕದಿಂದ ತಯಾರಿಸಲಾದ ಆಮೆಯು ವೈಭೋಗ, ಆರೋಗ್ಯ ಮತ್ತು ಸಂತೋಷದ ಸಂಕೇತವಾಗಿ ಮನೆ ಅಥವಾ ಕಚೇರಿಯಲ್ಲಿ ಇಡಲು ಶ್ರೇಷ್ಠವಾದುದಾಗಿ ಪರಿಗಣಿಸಲಾಗಿದೆ. ಸ್ಫಟಿಕದ ಆಮೆಯಲ್ಲಿರುವ ವೈಶಿಷ್ಟ್ಯಗಳು ಮಾತ್ರ ಧರ್ಮದಲ್ಲಷ್ಟೇ ಅಲ್ಲ, ವಿಜ್ಞಾನ ದೃಷ್ಟಿಯಿಂದಲೂ ಪ್ರಯೋಜನಕಾರಿ. ಧನಾತ್ಮಕ ಶಕ್ತಿಯ ಹರಿವಿಗೆ ಇದು ಸಹಾಯಕ. ಕೆಲವರು ಇದನ್ನು ಧರಿಸುವ ಮೂಲಕ ದೇಹದ ಶಕ್ತಿ ಕೇಂದ್ರಗಳನ್ನು ಶುದ್ಧೀಕರಿಸುತ್ತಾರೆ. ವಿದ್ಯಾರ್ಥಿಗಳು ಹಾಗೂ ಮಾನಸಿಕ ಒತ್ತಡದಿಂದ ಬಳಲುತ್ತಿರುವವರು ಏಕಾಗ್ರತೆಗಾಗಿ ಉಪಯೋಗಿಸುತ್ತಾರೆ. ಲಕ್ಷ್ಮೀ ದೇವಿಯ ಅನುಗ್ರಹ ಪಡೆಯಲು ಸಹ ಇದು ಅತ್ಯುತ್ತಮವಾಗಿದೆ. ಆಮೆ ಎಲ್ಲಿ ವಾಸವಿರುತ್ತದೆಯೋ ಅಲ್ಲಿ ಹಣವು ಸ್ವಯಂಚಾಲಿತವಾಗಿ ನೆಲೆಸುತ್ತದೆ. ಆ ಮನೆಯಲ್ಲಿ ಲಕ್ಷ್ಮಿ ವಾಸಿಸುತ್ತಾಳೆ. ಹರಳಿನ ಆಮೆಯನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಮನೆಯವರಿಗೆ ದೀರ್ಘಾಯುಷ್ಯ ಪ್ರಾಪ್ತಿಯಾಗುವುದು ಮತ್ತು ಎಲ್ಲ ರೀತಿಯ ರೋಗಗಳನ್ನು ಸಹ ಗುಣಪಡಿಸುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಪ್ರತಿಯೊಂದು ವಸ್ತುವಿಗೆ ಶಕ್ತಿಯ ಅಂಶವಿರುತ್ತದೆ. ಆ ಶಕ್ತಿಯ ದಿಕ್ಕು, ರೂಪ ಹಾಗೂ ಸ್ಥಿತಿಗತಿಯು ಅದರ ಪರಿಣಾಮವನ್ನು ತೀರ್ಮಾನಿಸುತ್ತದೆ. ಆಮೆಯು ಪೌರಾಣಿಕ ಶ್ರದ್ಧೆಗಳಲ್ಲಷ್ಟೇ ಅಲ್ಲದೆ ವಾಸ್ತುವಿನ ದೃಷ್ಟಿಯಿಂದಲೂ ಅಪಾರವಾದ ಮಹತ್ವವನ್ನು ಹೊಂದಿದೆ. ಸ್ಫಟಿಕದ ಆಮೆಯನ್ನು ಈಶಾನ್ಯ ಅಥವಾ ಉತ್ತರ ದಿಕ್ಕಿನಲ್ಲಿ ಇಟ್ಟರೆ ಮನೆಗೆ ಧನ, ಆರೋಗ್ಯ ಹಾಗೂ ಸಮೃದ್ಧಿಯ ಶಕ್ತಿಯನ್ನು ಆಕರ್ಷಿಸಬಹುದು. ಈ ದಿಕ್ಕುಗಳು ದೇವಶಕ್ತಿಗೆ ಸಮೀಪವಿರುವ ಶುದ್ಧ ದಿಕ್ಕುಗಳೆಂದು ಪರಿಗಣಿಸಲ್ಪಡುತ್ತವೆ. ಆಮೆಯನ್ನು ಈ ದಿಕ್ಕಿನಲ್ಲಿ ಇಟ್ಟರೆ ಮನೆಯ ಒಳ ವಾತಾವರಣ ಶುದ್ಧವಾಗುತ್ತದೆ, ಹಣದ ಹಾನಿ ಕಡಿಮೆಯಾಗುತ್ತದೆ, ಜಗಳಗಳು ಶಮನವಾಗುತ್ತದೆ ಮತ್ತು ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತವೆ. ಆಮೆ ಶಾಂತಿಯುತ ಜೀವಿಯಾಗಿರುವುದರಿಂದ ಅದರ ಚಲನೆ ಮಾನಸಿಕ ಶಾಂತಿಗೆ ಸಹಕಾರಿಯಾಗುತ್ತದೆ. ಇದರಿಂದ ಮನೆಯಲ್ಲಿ ಶಾಂತಿ ತರುತ್ತದೆ, ವಾಸ್ತುದೋಷ ನಿವಾರಣೆಯಾಗುತ್ತದೆ, ಆರೋಗ್ಯದ ತೊಂದರೆಗಳಿಗೆ ಇದು ಪರಿಹಾರವನ್ನು ನೀಡಬಲ್ಲದು ಹಾಗೂ ಹಣಕಾಸಿನ ನಷ್ಟ ಶಮನವಾಗುತ್ತದೆ. ಸ್ಫಟಿಕದ ಆಮೆಯನ್ನು ನಿಮ್ಮೊಂದಿಗೆ ಇಟ್ಟುಕೊಳ್ಳುವುದರಿಂದ ಕೆಲಸದಲ್ಲಿ ಮತ್ತು ಪರೀಕ್ಷೆಗಳಲ್ಲಿ ಯಶಸ್ಸನ್ನು ನೀಡುತ್ತದೆ. ಕ್ರಿಸ್ಟಲ್ ಆಮೆ ಆರೋಗ್ಯಕ್ಕೆ ತುಂಬ ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗಿದೆ. ಸ್ಫಟಿಕದ ಆಮೆಯನ್ನು ಇಡುವಾಗ ಕೆಲವು ನಿಯಮಗಳನ್ನು ಪಾಲನೆ ಮಾಡಬೇಕು. ಮುಖ್ಯವಾಗಿ ಶುಭ ದಿನ ಆಯ್ಕೆ ಮಾಡಬೇಕು. ಗುರುವಾರ ಅಥವಾ ಶುಕ್ರವಾರ ಉತ್ತಮವಾದ ದಿನಗಳು. ಪೂಜಾ ಕೋಣೆಯಲ್ಲಿ ಅಥವಾ ಈಶಾನ್ಯ ಮೂಲೆಯಲ್ಲಿ ಇಡಬೇಕು. ಆಮೆಯ ತಲೆ ಪೂರ್ವಮುಖವಾಗಿರಬೇಕು. ಇದನ್ನು ಬೇರೆ ವಸ್ತುಗಳ ಜೊತೆ ಇರಿಸಬಾರದು. ಬಿಳಿ ಬಟ್ಟೆಯ ಮೇಲೆ ಅಥವಾ ಪದ್ಮಾಕಾರದ ಪೀಠದ ಮೇಲೆ ಇರಿಸುವುದು ಶುಭಕರ. ಮಂತ್ರ ಜಪದೊಂದಿಗೆ ಶುದ್ಧೀಕರಣ ಮಾಡುವುದು ಶ್ರೇಷ್ಠ. ಓಂ ಶ್ರೀಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಎಂಬ ಮಂತ್ರವನ್ನು ಪ್ರತಿದಿನ ಜಪಿಸುವ ಮೂಲಕ ಸ್ಫಟಿಕದ ಆಮೆಯಲ್ಲಿ ದಿವ್ಯ ಶಕ್ತಿ ನೆಲೆಗೊಳ್ಳುತ್ತದೆ. ಈ ಮಂತ್ರವು ಸ್ಫಟಿಕದ ಆಮೆಗೆ ದೇವಿ ಶಕ್ತಿಯ ಚೈತನ್ಯವನ್ನು ತುಂಬುವ ಶ್ರೇಷ್ಠ ಉಪಾಯವಾಗಿರುತ್ತದೆ. ಆಮೆಯನ್ನು ಇಡಲು ಕೆಲವು ನಿಷೇಧಗಳಿವೆ. ನೆಲದ ಮೇಲೆ ನೇರವಾಗಿ ಇಡಬಾರದು.
ದಕ್ಷಿಣ ದಿಕ್ಕಿನಲ್ಲಿ ಇರಿಸಬಾರದು. ಅಡುಗೆ ಮನೆ ಅಥವಾ ಶೌಚಾಲಯದ ಬಳಿಯಲ್ಲಿ ಇರಿಸಬಾರದು. ಆಮೆಯನ್ನು ನೇರ ನೆಲಕ್ಕೆ ಇಡಬಾರದು. ಬಿಳಿಯ ಬಟ್ಟೆ ಅಥವಾ ಕಂಚಿನ ಪೀಠದ ಮೇಲೆ ಇರಿಸಬೇಕು. ಆಮೆಯು ಕೇವಲ ಅಲಂಕಾರಿಕ ವಸ್ತು ಅಲ್ಲ, ಅದು ನಂಬಿಕೆ ಮತ್ತು ಶಕ್ತಿಯ ಪ್ರತೀಕವಾಗಿದೆ. ಆಮೆಯನ್ನು ಶುದ್ಧ ಮನಸ್ಸಿನಿಂದ ಹಾಗೂ ಭಕ್ತಿಭಾವದಿಂದ ಪೂಜೆ ಮಾಡಬೇಕು. ಈ ಎಲ್ಲ ನಿಯಮಗಳನ್ನು ಪಾಲಿಸಿದರೆ ನಿಮ್ಮ ಮನೆ ಒಂದು ಶಕ್ತಿ ಕೇಂದ್ರವಾಗುತ್ತದೆ. ಹಣಕಾಸಿನ ಸಮಸ್ಯೆಗಳಿಗೆ ಇದು ಬಹಳ ಪರಿಣಾಮಕಾರಿ. ಉದ್ಯೋಗದಲ್ಲಿ ಅಸ್ಥಿರತೆ, ವ್ಯವಹಾರದ ನಷ್ಟ, ಸಾಲದ ಹೊರೆ ಅಥವಾ ನಿರಂತರ ದುಡಿಮೆಗೆ ಫಲ ಸಿಗದ ಸ್ಥಿತಿಗಳನ್ನು ಸಮತೋಲನಗೊಳಿಸಲು ಸ್ಫಟಿಕದ ಆಮೆ ಸಹಾಯ ಮಾಡಬಲ್ಲದು. ಲಕ್ಷ್ಮೀ ದೇವಿಯ ಕೃಪೆ ಪಡೆಯಲು ಶುಕ್ರವಾರದಂದು ಲಕ್ಷ್ಮಿಯ ಹೋಮ ಮಾಡಿ. ಆಮೆಯನ್ನು ಪೂಜಾ ಕೋಣೆಯಲ್ಲಿ ಇರಿಸಿದರೆ ಅದೃಷ್ಟದ ದ್ವಾರಗಳು ತೆರೆಯುತ್ತವೆ. ಪ್ರತಿದಿನವೂ ತುಳಸಿ ಅಥವಾ ಕಮಲದ ಹೂವಿನಿಂದ ಪೂಜೆ ಮಾಡಿದರೆ ಅದು ದೇವರ ಕೃಪೆಯನ್ನು ಸೆಳೆಯುತ್ತದೆ. ಆರೋಗ್ಯದ ದೃಷ್ಟಿಯಿಂದಲೂ ಇದರಿಂದ ಪ್ರಯೋಜನವಿದೆ. ನಿದ್ರಾಹೀನತೆ, ದೈಹಿಕ ಶಕ್ತಿಯ ಕೊರತೆ ಹಾಗೂ ರೋಗ ನಿರೋಧಕ ಶಕ್ತಿಯ ಕೊರತೆಯಂತಹ ಸಮಸ್ಯೆಗಳಿಗೆ ಇದು ಸಹಾಯ ಮಾಡಬಲ್ಲದು. ಸ್ಫಟಿಕ ಶೀತಶಕ್ತಿ ಹೊಂದಿರುವುದರಿಂದ ಮಾನಸಿಕ ಶಾಂತಿ ನೀಡುತ್ತದೆ. ಹಿರಿಯರು ಮತ್ತು ಮಕ್ಕಳು ಇರುವ ಮನೆಯಲ್ಲಿದ್ದರೆ ಇದು ಇನ್ನೂ ಹೆಚ್ಚಿನ ಲಾಭದಾಯಕ. ಸ್ಫಟಿಕದಿಂದ ಹೊರಹೊಮ್ಮುವ ತಂಪಾದ ಶಕ್ತಿ ಶರೀರ ಮತ್ತು ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ವಿಶೇಷವಾಗಿ ಮಕ್ಕಳ ಆರೋಗ್ಯ ಹಾಗೂ ಹಿರಿಯರ ಶಕ್ತಿ ಕಾಪಾಡಲು ಇದು ಶ್ರೇಷ್ಠ. ಕಚೇರಿಗಳಲ್ಲಿ ಇದರ ಉಪಯೋಗ ಹೆಚ್ಚು ಪ್ರಯೋಜನಕಾರಿಯಾಗಿರುತ್ತದೆ. ವ್ಯಾಪಾರಸ್ಥರು ಅಥವಾ ಉದ್ಯೋಗಿಗಳು ಇದನ್ನು ತಮ್ಮ ಕೆಲಸದ ಸ್ಥಳದಲ್ಲಿ, ವಿಶೇಷವಾಗಿ ಉತ್ತರ ಅಥವಾ ಈಶಾನ್ಯ ಮೂಲೆಯಲ್ಲಿ ಇಡಬೇಕು. ಇದು ಯೋಜನೆಗಳಲ್ಲಿ ಯಶಸ್ಸು, ಗ್ರಾಹಕರ ವಿಶ್ವಾಸ, ಲಾಭದ ಪ್ರಭಾವ ಹೆಚ್ಚಾಗುವುದು, ನಿರ್ಧಾರಗಳಲ್ಲಿ ಸ್ಪಷ್ಟತೆ ಇರುತ್ತದೆ, ಸಮಯದ ಶಿಸ್ತು ಹಾಗೂ ಧನಾಗಮನಕ್ಕೆ ಸಹಕಾರಿಯಾಗಿರುತ್ತದೆ. ಸ್ಫಟಿಕದ ಆಮೆಯನ್ನು ಉಡುಗೊರೆಯಾಗಿ ನೀಡಲು ಸಹ ಅತ್ಯಂತ ಪವಿತ್ರ ವಸ್ತುವಾಗಿದೆ. ಗೃಹ ಪ್ರವೇಶ, ಮದುವೆ, ಉದ್ಯೋಗ ಪ್ರಾರಂಭ ಅಥವಾ ಹೊಸ ಮನೆ ನಿರ್ಮಾಣದ ಸಂದರ್ಭದಲ್ಲಿ ಇದನ್ನು ಭಕ್ತಿಯಿಂದ ಅರ್ಪಿಸಿದರೆ ಅದೃಷ್ಟವನ್ನು ಆಕರ್ಷಿಸಬಹುದು. ಇದರ ಮೂಲಕ ನಿತ್ಯದ ಬದುಕು ಧನ್ಯವಾಗುತ್ತದೆ ಎಂಬ ನಂಬಿಕೆ ಇದೆ. ಸ್ಫಟಿಕದ ಆಮೆ ಶುದ್ಧತೆ, ಶಾಂತಿ, ಸಮೃದ್ಧಿ ಮತ್ತು ಧರ್ಮದ ಸಂಕೇತವಾಗಿದೆ. ಇದು ದೇವರ ಅನುಗ್ರಹವನ್ನು ಆಕರ್ಷಿಸುವ ಶಕ್ತಿಯುಳ್ಳ ಉಪಕರಣ. ವಾಸ್ತುಶಾಸ್ತ್ರದ ಪ್ರಕಾರ ಸರಿಯಾದ ರೀತಿಯಲ್ಲಿ ಇದನ್ನು ಇಟ್ಟರೆ ನಮಗೆ ಧನವೃದ್ಧಿ, ಆರೋಗ್ಯ ಮತ್ತು ಮನೋಶಾಂತಿ ಎಂಬ ಮೂರು ಮಹತ್ವಪೂರ್ಣ ಲಾಭಗಳು ಲಭ್ಯವಾಗುತ್ತವೆ. ಇದು ಒಂದು ಸಾಮಾನ್ಯ ವಸ್ತುವಾಗಿ ಕಾಣಿಸಿದರೂ ಅದರ ಪವಿತ್ರತೆಯನ್ನು ಅರ್ಥ ಮಾಡಿಕೊಳ್ಳುವುದು ಮಹತ್ವದ್ದಾಗಿರುತ್ತದೆ. ಇಂತಹ ಸ್ಫಟಿಕದ ಆಮೆಯು ನಿಜವಾಗಿಯೂ ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ತರುತ್ತದೆ. ಇದಕ್ಕಾಗಿಯೇ ಭಾರತೀಯ ಸಂಸ್ಕೃತಿಯಲ್ಲಿ ಸ್ಫಟಿಕದ ಆಮೆಗೆ ವಿಶೇಷ ಸ್ಥಾನವಿದೆ. ಇದು ದೇವತೆಗಳ ಆಶೀರ್ವಾದವನ್ನು ಮನೆಯಲ್ಲಿ ಆಕರ್ಷಿಸಲು, ಧನದ ಹರಿವನ್ನು ಸ್ಥಿರಗೊಳಿಸಲು ಮತ್ತು ಕುಟುಂಬದಲ್ಲಿ ಶಾಂತಿಯನ್ನು ಕಾಪಾಡಲು ಶಕ್ತಿಶಾಲಿ ಹಾಗೂ ವಾಸ್ತು ಉಪಾಯವಾಗಿಯೂ ಪರಿಗಣಿಸಲಾಗಿದೆ. ಇದರ ಉಪಸ್ಥಿತಿಯಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹರಡುವುದು ಹಾಗೂ ದೋಷಗಳು ದೂರವಾಗುತ್ತವೆ. ಆಮೆಯು ಕೇವಲ ಒಂದು ಪ್ರಾಣಿಯ ರೂಪವಲ್ಲ, ಅದು ಶಕ್ತಿ, ಸಮತೋಲನ ಮತ್ತು ವಿಶ್ವ ಸ್ಥಿತಿಸ್ಥಾಪಕತೆಯ ಸಂಕೇತ. ಆಮೆಯ ಶರೀರದ ಸ್ಥಿತಿಗತಿಗಳು ನಿಧಾನವಾಗಿ ನಡೆಯುವುದು, ಸ್ಥಿತಿಸ್ಥಾಪಕವಾಗಿ ಇರುವುದು, ಶ್ರದ್ಧೆಯಿಂದ ಗಮನಿಸುವುದು ಇವು ಭೌತಿಕ ಹಾಗೂ ಆಧ್ಯಾತ್ಮಿಕ ಜೀವನಕ್ಕೂ ಅನ್ವಯಿಸುತ್ತವೆ. ಅದನ್ನು ಸ್ಫಟಿಕದಂತಹ ಶುದ್ಧ ಶಿಲೆಯಿಂದ ತಯಾರಿಸಿದಾಗ ಅದರ ಶಕ್ತಿಯು ಇನ್ನೂ ಹೆಚ್ಚು ಶುದ್ಧ ಮತ್ತು ಪ್ರಬಲವಾಗುತ್ತದೆ ಎಂಬ ನಂಬಿಕೆ ಇದೆ.
ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. Thank you for watching this video.